ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ನಲವತ್ತನೆಯ ಪದ್ಯ. ಆ ಪದ್ಯ ಹೀಗಿದೆ. ನೆರೆದ ಸಮಸ್ತ ರಾಜಕಮನಾದರದಿಂದ ಆದರದಿಂದ ಎದುರುಗೊಂಡ ಅನೇಕ ರತ್ನ ರಚಿತಮಾಗೆ ಮಾಡಿಸಿ ಸ್ವಯಂವರ ಸಾಲೆಯಂ ಓಳಿಯಿಂ ನರೇಶ್ವರರಿರಲೆಂದು ಚೌಬಳಿಗಳು ಫಲವಂ ಸಮೆದು ಅಲ್ಲಿ ರತ್ನದಿಂಬೆರಸಿದ ಬಣ್ಣದೋಳ್ ಮೆರೆಯ ಕಟ್ಟಿಸಿ ಪುಟ್ಟಿಸಿ ರಂಗಭೂಮಿಯಂ. ಇದನ್ನು ಹೀಗೆ ಓದಬಹುದು ಬಿಡಿಸಿ. ನೆರೆದ ಸಮಸ್ತ ರಾಜಕಂ ಆದರದಿಂದ ಇದಿರ್ಗೊಂಡು ಅನೇಕ ರತ್ನ ರಚಿತಮಾಗೆ ಮಾಡಿಸಿ ಸ್ವಯಂವರ ಶಾಲೆಯಂ ಓಳಿಯಂ ನರೇ ನರೇಶ್ವರಿಗೆ ಇರಲೆಂದು ಚೌಪಳಿಗಳ ಫಲವಂ ಸಮೆದು ಅಲ್ಲಿ ರತ್ನದಿಂಬೆರಸಿದ ಬಣ್ಣದೋಳು ಮೆರೆಯೇ ಕಟ್ಟಿಸಿ ಪುಟ್ಟಿಸಿ ರಂಗ ಭೂಮಿಯಂ. ಹೀಗೆ ಪಾಂಡವರು ದೇವಸಭೆಯನ್ನು ಸೇರಿಕೊಳ್ಳಲು ಅಲ್ಲಿ ನೆರೆದ ಸಮಸ್ತ ರಾಜಕಂ, ಅಲ್ಲಿ ನೆರೆದಿರುವ ಅನೇಕ ರಾಜರನ್ನೆಲ್ಲರೂ ಕೂಡ ಆದರದಿಂದ ಎದುರುಗೊಂಡು ಅವರನ್ನೆಲ್ಲರೂ ಕೂಡ ತುಂಬ ಆದರದಿಂದ ಎದುರುಗೊಂಡು ಸ್ವಾಗತಿಸಿ ಅನೇಕ ರತ್ನ ರಚಿತವಾಗಿ ಮಾಡಿಸಿ ಸ್ವಯಂವರ ಶಾಲೆಯನ್ನು ಮತ್ತು ರತ್ನ ಖಚಿತವಾಗಿ ಸ್ವಯಂವರ ಮಂಟಪವನ್ನು ಮಾಡಿಸಿ ಆಮೇಲೆ ಸಾಲಾಗಿ ಓಳಿ ಸಾಲಾಗಿ ನರೇಂದ್ರ ನರೇಶ್ವರರು ಇರಲೆಂದು ರಾಜಾಧಿರಾಜರಿಗೆ ಇರಲೆಂದು ಚೌಪಡಿಗಳನ್ನು ಫಲವನ್ನು ಸಮೆದು ಅನೇಕ ತೊಟ್ಟಿ ಮನೆಗಳನ್ನು, ಚೌಪಳಿಗೆ ಅಂದರೆ ತೊಟ್ಟಿ ಮನೆಗಳನ್ನು ಮಾಡಿಸಿ ಅಲ್ಲಿ ರತ್ನದಿಂಬೆರೆಸಿದ ಬಣ್ಣದಳು ಆ ಕೆಂಪು ಬಣ್ಣದಿಂದ ಮಾಡಿದ ಬಣ್ಣದಲ್ಲಿ ರಂಗಭೂಮಿಯನ್ನು ಕಟ್ಟಿಸಿ ಪುಟ್ಟಿಸಿ ಅದನ್ನು ಬಹಳ ಚಂದವಾಗಿ ಸ್ವಯಂವರ ಮಂಟಪವನ್ನು ರಂಗಭೂಮಿಯನ್ನು ಮಾಡಿದ್ದ ಎಂದು ಇದರ ಒಟ್ಟು ಅರ್ಥ.